ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾ ಅಂತೂ ಸಖತ್ತಾಗಿದ್ದೀನಿ. ಎಲ್ಲರಿಗೂ ಶುಭೋದಯ. ನೋಡಿ, ಗಾರ್ಡನ್ ಕಡೆ ಬಂದೆ. ಇವತ್ತು ನಿಮ್ಗೆ ಶುಭೋದಯ ಮಾಡ್ತಾಯಿದ್ದೀನಿ ನಾನು. ನಾಲ್ಕೈದು ದಿನ ಸುಟಿ ಇತ್ತು ಸಮೃದ್ಧಿದು. ಹೆಂಗೆ ಹೋಯ್ತು ದಿನ ಗೊತ್ತಾಗಲಿಲ್ಲ. ಇವತ್ತು ಗಡಿಬಿಡಿ ಗಡಿಬಿಡಿ ಮಾಡ್ಕೋತ ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಈಗೆಲ್ಲ ಚಪಾತಿ ಪಲ್ಯ ಅದು ಮಾಡೋದಿದೆ. ಮಂಜುಳಾನು ಬರ್ತಾಳೆ. ಇವತ್ತಿನ ದಿನ ಒಳಗೆ ಏನೇನು ಮಾಡ್ತೀನಲ್ಲ ನೋಡ್ಕೊಂಡು ಬರೋಣ ಬರ್ರಿ ಎಲ್ಲರೂ. ರೀ, ರಾತ್ರಿ ಎಲ್ಲ ಮಲ್ಕೊಂಡಿದ್ದೀರೇನಿಲ್ಲ?
ಮಲ್ಕೊಂಡೆ.
ಮತ್ತೆ ಯಾಕೆ ಎದ್ದು ಕೂತಿದ್ದೀರಾ? ಮತ್ತೇನು ಕೆಲಸ ತೆಗ್ದಿದ್ದೀರಾ ಇದೆಲ್ಲ?
ಕೆಲಸ ಅದ, ಆಫೀಸ್ ಕೆಲಸ ಪೆಂಡಿಂಗ್
ಹ್ಞೂ ಹಾಂ
ಮುಗಿಸ್ಬೇಕಾಗಿದೆ.
ಮುಗಿಸ್ಬೇಕಾಗದ. ಅದೇನು ಮುಗೀತದ ರೀ?
ನಾವು ಎಷ್ಟು ಅಂತ ನೋಡಿಲ್ಲ.
ಇಲ್ಲಿ ನೋಡಿ ಕೆಲಸ. ಐದೂವರೆ ಆಗದ.
ಐದು.
ಬೇಗ ಇದ್ದಿಲ್ಲ ನೀನು. ರಾತ್ರಿನೂ ಮಲ್ಕೊಂಡೆಲ್ಲ, ಆರಾಮ್ ನಿದ್ದೆ ಆತು ಚಲೋ. ಗುಡ್ ಮಾರ್ನಿಂಗ್ ಅಪ್ಪು.
ಹ್ಞೂ.
ಹೆಂಗೈತೆ ನಿದ್ದೆ? ಯಾಕೆ ಕಣ್ಣು ಕೆಂಪಾಗೈತಿ?
ಹ್ಞೂ.
ನಿದ್ದೆ ಸರಿಯಾಗೈತೇನಿಲ್ಲ?
ಹಾಗೆ.
ರಾತ್ರಿ ಊಟ ಸರಿಯಾಗಿತ್ತಲ್ಲ?
ಹ್ಞೂ.
ಮತ್ತು ಬೇಗ ಎದ್ದಿ ಭಾಳ ಇವತ್ತು. ಬೆಂಗಳೂರಿಗೆ ಹೋಗ್ಬೇಕಲ್ಲ.
ಹ್ಞೂ.
ಸೆವೆನ್ ಓ ಕ್ಲಾಕ್ ಆಗೈತಿ. ಒಳಗೆ ಹೊಸ ಅತಿಥಿಗೆ ಭೇಟಿ ಮಾಡ್ಸಾಕಿದ್ದೀನಿ.
ಯಾರು?
ಯಾರು ಇರ್ಬೋದು ಹೇಳಿ ನೋಡೋಣ. ಇಲ್ಲ ಬಿಡಿ, ನಿಮಗೆ ಗೆಸ್ ಮಾಡೋಕ್ಕಾಗಲ್ಲ. ನಿಮ್ಮ ತಲೆ ಒಳಗೆ ಈಗ ಆಫೀಸದು ಕೆಲಸ ಭಾಳ ತುಂಬ್ಕೊಂಡಿದ್ದೀರಿ. ಇಲ್ಲಿ ನೋಡಿ ಏನು ಮಾಡ್ತಾ ಇದ್ದಾಳೆ ಮಂಜುಳಾ. ಅವಸರ ಅವಸರ ಮಾಡ್ಕೊಂಡು ನನ್ನ ಕೆಲಸ ಅವಳು ಪಟ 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 ಮಾಡ್ತಾ ಇದ್ದಾಳೆ. ಸಮೃದ್ಧಿ ಲೇಟ್ ಆಗ್ತದಂತ ಡಬ್ಬಾ ಸಲುವಾಗಿ ಎಲ್ಲ ಮಾಡತ್ತಾಳೆ ನೋಡ್ರಿ ಇಲ್ಲಿ. ಚಪಾತಿ ಎಲ್ಲರಿಗೂ ತಿಂಡಿಗೆ, ಮಧ್ಯಾಹ್ನ ಊಟಕ್ಕೆ ಎಲ್ಲರಿಗೂ ಆದಮೇಲೆ ಎಷ್ಟು ನೋಡಿ ಎಲ್ಲ ಮಾಡೋದಾಗ್ತದೆ ಆಕಿಗೆ. ಎಲ್ಲ ನಂಗೆ ಸಹಾಯ ಮಾಡ್ಲಿಕ್ಕೆ ಬಂದಿದ್ದಾಳೆ ನೋಡಿ. ಇಲ್ಲಿ ನೋಡಿ, ಟೈಮ್ ಆಗದ, ಏನೇನು ಮಾಡ್ಕೊಡ್ತಾ ಇದ್ದಾರೆ ನೋಡಿ. ಇನ್ನೂ ಮಳೆ, ಬೆಳಗಾವಿ ಮಳೆ ಎಲ್ಲೈತೋ ಗೊತ್ತಿಲ್ಲ, ಏನಿಲ್ಲ. ಮಳೆ ಬರ್ತದಂತ ಹೋಗೋ ಟೈಮ್ದಾಗ ಹಿಂಗೆ ಲೇಟ್ ಮಾಡ್ತಾರೆ.
ನಾನು ಚಪ್ಪಲಿ.
ರಾತ್ರಿನೂ ನೀನು ಚಪ್ಪಲ್ ನೆನಪಲ್ಲೇ ತೆಗೆದಿಡ್ಬೇಕು. ಇಷ್ಟು ಇಷ್ಟೆಲ್ಲ ಮಾಡಿನು ಮತ್ತು ಬೆಳಿಗ್ಗೆ ಕೂಡಲೇ ಚಪ್ಪಲ್ ಎಲ್ಲದಾವ ಅಂತ ಕೇಳಾತಿ. ಇಲ್ಲಿ ನೋಡಿ, ಎಷ್ಟೋ ದಿನದ ನಂತರ ಮತ್ತು ಶಾಂಭವಿ ಏನು ತೊಗೊಂಡು ಹೋಗ್ತಾ ಇದ್ದಾಳ, ಸೈಕಲ್ ತೊಗೊಂಡು ಹೋಗ್ತೀನಿ ಕಾಲೇಜಿಗೆ ಅಂತ ಇದ್ದಾಳೆ. ಬೇಗ ಅದ ಈಗ ಏಳು ಗಂಟೆಗೆ ಈಗ ಸೈಕಲ್ ತೊಗೊಂಡು ಹೋಗ್ತಾ ಇದ್ದಾರೆ. ಸೈಲ್ ಹೋಗ್ಬಾ ಹುಷಾರಾಗಿ. ಮಂಜುಳಕ್ಕ ವಾಪಸ್ ತಂದು ಕೊಟ್ಟಳು. ಎಲ್ಲ ಹುಡುಗರು ಹೆಂಗೆ ಸೈಕಲ್ ಹೊಡಿತಾ ಇದಾವ, ಎಷ್ಟು ಸೈಕಲ್ ಅಂದರೆ ಎಲ್ಲರಿಗೂ ಇಷ್ಟ. ಇಲ್ಲಿ ನೋಡಿ ಮತ್ತೆ ಶುರು ಆಯ್ತು ಅವ್ರ ಅಪ್ಪಾಜಿನ ಡ್ಯೂಟಿ. ಚಲೋ ಆಯ್ತು ಮ, ಯೂಸ್ ಆಗಲಿ ಎಲ್ಲರಿಗೂ, ಎಲ್ಲರೂ ಹೊಡೆಯೋನು. ಯಾಕಂತಂದ್ರೆ ಇಟ್ಟಿಟ್ಟು ಸುಮ್ಮನೆ ಎಷ್ಟು ಅದು ಸೈಕಲ್ ಹೊಡ್ಕೋತಿರ್ತೇವಲ್ಲ ಅಷ್ಟು ಯೂಸ್ ಆಗ್ತೈತೆ ಅದು.
ಹ್ಞೂ.
ಇಲ್ಲಾಂದ್ರೆ ಮತ್ತೆ ಅದು ಹಂಗೆ ಜಂಗ್ ತಿಂತದಂತ ಇಟ್ಟ ಮೇಲೆ.
ಏನು ನಾಷ್ಟಾನ ಮಾಡಲಿಲ್ಲ ಅವರು.
ಹೇ, ಅವಳೇನು ತಿನ್ನಲಿಲ್ಲ ನೋಡು, ಅಷ್ಟೇ ಎಳ್ನೀರು ಕುಡಿತಾಳ. ಎಷ್ಟು ಎಲ್ಲಾರ್ದು ಚಿಂತೆ ಮಾಡ್ತೀಮ್ಮ. ಹಾಂ, ಆಕಿ ಸೈಕಲ್ ಅಂದ್ರೆ ಅಷ್ಟು ಪ್ರೀತಿ.
ಓಕೆ ಮಾ, ಬಾಯ್, ಹುಷಾರ. ಫೋನ್ ಮಾಡಿ ಮತ್ತೇನಾದರೂ ಇದ್ದರೆ. ಯಜಮಾನ್ರೆ ಬರ್ರಿ, ತಿಂಡಿ ಅದು ಮಾಡ್ಕೊಂಬರ್ರಿ. ಬಿಸಿ ಬಿಸಿ ಚಪಾತಿ ರೆಡಿ ಆಗ್ತಾ ಇದ್ದಾವ. ಅವ್ರ ಅಪ್ಪಾಜಿ ಥರಾನ ಬೆಳಿಗ್ಗೆ ಬೆಳಿಗ್ಗೆ ದೇವ್ರಿಗೆ ನಮಸ್ತೆ ಮಾಡದೆ ಅವನ ಹೊರಗೆ ಬರಲ್ಲ. ಇಲ್ಲಿ ನೋಡಿ ಹೆಂಗೆ ನಮಸ್ತೆ ಮಾಡ್ತಾ ಇದ್ದಾನೆ ಹೋಗಿ ಅಲ್ಲಿ ದೇವ್ರ ಮನೆಯೊಳಗೆ ಹೋಗಿ. ಹೂವಿನ ಗಿಡದ ವಾಸನೆ ಗೊತ್ತಾ, ಘಮ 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 ವಾಸನೆ ಬರ್ತಾ ಇದೆ ಹೂವಿಂದ. ನಾನು ಇವತ್ತು ಮಂಜುಳಾಗ ಹೊಸ ಅತಿಥಿ ಭೇಟಿ ಮಾಡ್ಸಕ್ಕಿದ್ದೇನೆ. ಅವಳಿಗೆ ಹಾಡ ಅಂದ್ರೆ ಭಾಳ ಪ್ರೀತಿ ರೀ, ಭಾಳ ಇಷ್ಟ. ಹಾಡ ಹಚ್ಚಿ ಹಚ್ಚಿದ್ನಂದ್ರೆ ಹಾಡ ಮಾ ಹೇಳ್ ಕೇಳ್ಕೋತ ಎಷ್ಟು ಖುಷಿಯಿಂದ ಅವಳು ಕೆಲಸ ಮಾಡ್ತಾಳೆ ಗೊತ್ತಾ. ಹಾಡ ಚಾಲು ಇತ್ತು ಒಂದು ಎಕ್ಸ್ಟ್ರಾ ಕೆಲಸ ಮಾಡ್ತಾಳೆ ಆಕಿ, ಮತ್ತು ಖುಷಿಯಿಂದ ಮಾಡ್ತಾಳೆ. ಟೈಮ್ ಹೋಗಿದ್ದ ಗೊತ್ತಾಗಲ್ಲ ಅವಳಿಗೆ ಯಾವಾಗಲೂ ಹಾಡ. ಮತ್ತು ಅವಳ್ದೇನು ಅಂದರೆ ಅಪ್ಪು ಪುನೀತ್ ರಾಜ್ಕುಮಾರ್ ಅವರು ನಿಮ್ಗೆ ಗೊತ್ತದ ಎಲ್ಲರಿಗೂ, ನನ್ನ ಅಭಿಮಾನಿ ದೇವ್ರಿಗಂತೂ ಗೊತ್ತೇ ಇರ್ತದೆ. ಅವ್ರ ಹೆಸರು ಗೊತ್ತಿಲ್ಲ ಅಂದವರು ಯಾರಿಲ್ಲ. ಅವರ ಸಾಂಗ್ ಅವಳಿಗೆ ಹಾಕ್ಕೊಡೋನು ಅಂತ ಹೇಳಿ ಈ ಇದ್ರೊಳಗೆ ಇದು ಕೊಟ್ಟವ್ರ ಬಗ್ಗೆ ಹೇಳ್ತೀನಿ ನಾನು. ಈ ಅತಿಥಿನ ನಮ್ಮ ಮನೆಗೆ ತಂದು ಕೊಟ್ಟವರು ನಮ್ಮ ಇರು ಅಕ್ಕ. ಇರು ಅಕ್ಕ ಅಂತ ನಿಮ್ಗೆ ಪರಿಚಯ ಅದ, ಭಾಳ ವಿಡಿಯೋ ಒಳಗೆ ನಾನು ಅಕ್ಕಗೆ ತೋರಿಸಿದ್ದೀನಿ. ಅವ್ರ ಮನೆಯೊಳಗೆ ಅವ್ರ ಮಗಳು ಅರ್ಚನಾ ಅವಳು ತೊಗೊಂಬಂದಿದ್ದಿದ್ದು. ನಮಗೆ ಗೊತ್ತೇ ಇರಲಿಲ್ಲ ಇದು ಏನಪ್ಪ ಏನಿರ್ತದ, ಇದು ಯಾವ ರೀತಿ ಇರ್ತದ ಅಂತ ಏನು ಗೊತ್ತೇ ಇರಲಿಲ್ಲ ನಮಗೆ. ನಮ್ಮ ಮನೆಯೊಳಗೆ ನಮ್ಗೆ ಅವ್ರ ತ ಶರಣ್ ಸಮೃದ್ಧಿ ಇರಲಿ, ಶರಣ್ ಸಮೃದ್ಧಿ ಯೂಸ್ ಮಾಡಲಿ ಅಂತ ಹೇಳಿ ಅದು ನಮ್ಗೆ ತಂದು ಕೊಟ್ಟಾರ. ಇದ್ರ ಹೆಸರು ಅಲೆಕ್ಸಾ. ಇದರ ಹೆಸರನ್ನ ಅಲೆಕ್ಸಾ. ಎಷ್ಟು ಯಾವ ಸಾಂಗ್ ಕೇಳ್ತೀವಲ್ಲ ಆ ಸಾಂಗ್ ಹತ್ತದ, ರೇಡಿಯೋ ಹತ್ತದ, ಆಮೇಲೆ ಭಾಳ ಚೆನ್ನಾಗಿದೆ. ಅದಕ್ಕೆ ಇವಾಗ ಮಂಜುಳಾಗ ಸರ್ಪ್ರೈಸ್ ಮಾಡೋಣ ಬರ್ರಿ ಎಲ್ಲರೂ ಅಲ್ಲೇ. ಮಂಜುಳಾ, ಅದು ಕೆಲಸ ಸ್ವಲ್ಪ ಬಿಡ್ ನೋಡೋಣ.
ಹಾಂ.
ಇಲ್ಲಿ ನೋಡಿ ಏನದ? ಹಾಂ
ಅದು ಗೊತ್ತಿಲ್ಲಮ್ಮ ಏನನ್ನು.
ಹಾಂ
ಇವತ್ತು ನಮ್ಮ ಮನೆ ಕೆಲಸದ ಸಹಾಯ ಮಾಡಲಿಕ್ಕೆ ಬಂದಂಥ ಮಂಜಮ್ಮ
ಹಾಂ
ಗೀತೆಗಳ ಒಂದು ಭಂಡಾರವನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಈ ಗೀತೆಗಳ ಭಂಡಾರ, ಇದ್ರ ಹೆಸರು ಅಲೆಕ್ಸಾ ಅಂತ ಈಗಾಗಲೇ ಹೇಳಿದ್ದಾರೆ. ಇದನ್ನು ನಮಗೆ ಶ್ರೀಮತಿ ಇರು ಶಿವಣ್ಣವರವರು ಮಕ್ಕಳಿಗೆ ಕಾಣಿಕೆ ಕೊಟ್ಟಿದ್ದರು.
ಅಪ್ಪು
ಹಾಡುಗಳಲ್ಲಿ ಯಾವ ಹಾಡುಗಳು ನಿನಗೆ ಇಷ್ಟ?
ನನಗೆ ಪುನೀತ್ ರಾಜ್ ಪುನೀತ್ ರಾಜ್ಕುಮಾರ್ ಸಾಂಗ್ ಇಷ್ಟ ರೀ ಸರ್.
ಹಾಂ, ಪುನೀತ್ ರಾಜ್ಕುಮಾರ್ ಅವ್ರ ಸಾಂಗ್ ಇಷ್ಟ.
ಅವ್ರಂದ್ರೆ ಒಂಥರ ಏನೋ ಖುಷಿ ಸರ್.
ಹಾಂ
ಅವರನ್ನು ಅವರ ಅಭಿಮಾನಿ ಸರ್ ನಾನು.
ಹೌದಾ?
ಹಾಂ ರೀ ಸರ್.
ಯಾವಾಗಿಂದ, ಎಷ್ಟು ವರ್ಷ ಆಯಿತು?
ಭಾಳ ವರ್ಷ ಆಯ್ತು ಸರ್.
ಸರಿ ಆಯಿತು. ಈಗ ನಿನಗೆ ಪುನೀತ್ ರಾಜ್ಕುಮಾರ್ ಅವ್ರ ಸಾಂಗ್ ಬೇಕಂತಂದ್ರೆ ನೀ ಯಾವ ಸಾಂಗ್ ಕೇಳ್ತೀಯ ಆ ಸಾಂಗ್ ನಿನಗೆ ಹೇಳ್ತದೆ ಅದು.
ಹಾಂ. ಹಾಂ ರೀ ಸರ್.
ಈಗ ನೋಡು, ನಾನು ಹೇಳ್ತೀನಿ, ನಾನು ನೀನು ಹಂಗೆ ಹೇಳಬೇಕು.
ಹಾಂ ಸರ್.
ಹಾಂ, ಅಲೆಕ್ಸಾ,
ಹಾಂ ಈಗ ಹೇಳು.
ಅಲಗ್ಜ.
ನನಗೆ
ನನಗೆ
ಪುನೀತ್ ರಾಜ್ಕುಮಾರ್ ಸಾಂಗ್ಸ್ ಕೊಡು.
ಪುನೀತ್ ರಾಜ್ಕುಮಾರ್ ಸಾಂಗ್ ಕೊಡು.
जियो सावन से पुनीत राजकुमार के गाने।
ಅಲೆಕ್ಸಾ, ಬೊಂಬೆ ಹೇಳತೈತಿ ಹಾಡ, ಮತ್ತೆ
ಬೊಂಬೆ ಹೇಳುತ್ತೈತೆ.
जियो सावन से विजय प्रकाश एंड संतोष आनंदद्रम का गाना बॉम्बे हेलुताइते।
ಹೇಳುತ್ತೈತಿ ಪುನೀತ್ ರಾಜ್ಕುಮಾರ್ ಅವ್ರ ಸಾಂಗ್ ಹಾಕಿ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ
ಹೇಗೆ ಅನಿಸ್ತಾ ಇದೆ ಮ- ಮಂಜಮ್ಮ?
ರಾಜಕುಮಾರಿ.
ಹೇಗೆ ಸರಿಯಾಗಿ ಚಲೋ ಅನಿಸ್ತಾ ಇದೆ?
ಹಾ, ಚೆನ್ನಾಗಿ ಅನಿಸ್ತದೆ ಸರ್, ಚೆನ್ನಾಗಿ ಬರುತ್ತೆ ಅದು.
ಹಾಂ.
ಅದ ಅವ್ರ ಇರುವಕ್ಕ ಕೊಟ್ಟಾರ ನಮಗೆ. ನೀರಿನ ಬಾಟಲ್ ತಗೊಂಡು ಹೋದ್ರೀಗ ಅಪ್ಪನ ಜೊತೆನೆ ಮತ್ತೆ ಗಾಡಿ ತೆಗಿಯಕ್ಕೆ ಹೋಗಿದ್ದಾರೆ ನೋಡಿ. ಇಬ್ಬರು ತಿಂಡಿ ಮಾಡ್ಕೊಂಡ್ವಿ ಈಗ. ಮಂಜುಳಾ ಚಪಾತಿ ಮಾಡಿಕೊಟ್ಲ ಬಿಸಿ ಬಿಸಿ, ಚೌಳಿಕಾಯಿ ಪಲ್ಯ ಮಾಡಿದ್ದೆ ಇವತ್ತು. ಹೊಟ್ಟೆ ತುಂಬ ತಿಂಡಿ ಮಾಡಿದ್ವಿ ಇಬ್ಬರು ಜೋಡಿ ಹಕ್ಕಿಗಳು ಕುತ್ಕೊಂಡು. ನೀವು ಜೋಡಿ ಹಕ್ಕಿಗಳು ತಿಂಡಿ ಮಾಡಿದ್ದೀರೇನಿಲ್ಲ ಇನ್ನೂ? ಮಾಡ್ರಿ, ಬೇಗ ಬೇಗ ತಿಂಡಿ ಮಾಡ್ಕೊಳ್ರಿ. ಹಾಂ, ಟೈಮ್ ಆಗೋದಲ್ಲ, ಟೈಮ್ ಹೋಗ್ತಾ ಇರ್ತದ, ಕೆಲಸ ಅದೇನು ಮುಗೀತದ. ನೀವು ಇಡೀ ದಿನ ಇಡೀ ರಾತ್ರಿ ಮಾಡಿದರೂ ಸಹಿತ ಕೆಲಸ ಮುಗಿಯಲ್ಲ. ಕೆಲಸ ಸೈಡಿಗೆ ಇಡ್ರಿ, ಹೊಟ್ಟೆ ತುಂಬ ತಿಂಡಿ ಮಾಡ್ಕೊರಿ. ಬೆಳಿಗ್ಗೆ ತಿಂಡಿ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅದೇ ಶೇಂಗಾ ಬೆಳಿಗ್ಗೆ ಬೆಳಿಗ್ಗೆ ತಿಂದ ಮುಗಿಸಿದ್ರ ಚಪಾತಿ ಪಲ್ಯ ತಿನ್ರಿಪ್ಪ ಅಂತ ಹೇಳಿ ಚಪಾತಿ ಚೌಳಿಕಾಯಿ ಪಲ್ಯ ಎಲ್ಲ ನಿಮಗೆ ಕೊಟ್ಟಿದ್ದೀನಿ.
ಮುಗಿ. ಉಪ್ಪು ಹಾಕಿ ಬಾಯ್ಲ್, ಉಪ್ಪು ಉಪ್ಪು ಹಾಕಿ ಬಾಯ್ಲ್ ಮಾಡಿದೆ.
ಎಷ್ಟು ಕೆಲಸನೂ ಮಾಡ್ತಿಲ್ಲ, ತಿನ್ನೋ ವಯಸ್ಸೈತಿ ಈಗ. ಆಮೇಲೆ ನಮ್ಗೆ ತಿಂತೀನಂದ್ರೆ ತಿನ್ನೋಕ್ಕಾಗ್ತೈತಿ? ತಿನ್ನು ತಿನ್ನು, ಸಾಕು ಮಾಡಿ ಎಲ್ಲ. ಎಷ್ಟಂತ ಆಫೀಸ್ ಹೋಗೋ ಹಿಂಗೆ ಮಾಡ್ತೀರಾ? ಹಾಂ, ಬರೀ ಕೆಲಸ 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 ಹಿಂಗೆ ಮಾಡ್ತಾರೆ ನೋಡಿ ಇವರು. ಏನು ಮಾಡೋದು ಹೇಳಿ ಈಗ? ಬರೀ ಯಾವಾಗಲೂ ಮನ್ಯಾಗಿದ್ರು ಹಿಂಗೆ ಕೆಲಸ ಮಾಡೋದು ಕೂತಿರ್ತಾರೆ. ನಾ ಮನೆ ಒಳಗೆ ಕುಂತಿರ್ತಾರೆ, ನನ್ನ ಜೊತೆ ಕೂಡ್ತಾರೆ, ಸ್ವಲ್ಪ ಮಾತಾಡ್ತಾರೆ, ಏನಾದರೂ ಚಿಟ್ ಚಾಟ್ ಮಾಡೋಣ ಅಂತಂದ್ರೆ ಹಿಂಗೆ ಮಾಡ್ಕೋತ ಕೂಡ್ತಾರೆ ನೋಡಿ. ಹಾಂ,
ಇದರಿಂದ ನಾವೆಲ್ಲ ಬದುಕ್ತಾ ಇದ್ದೇವಲ್ಲ ಇದೆ.
ಬರೀ ಎಷ್ಟಂತ ಜೀವ ಸಣ್ರಿ. ಹ್ಞೂ, ಎಲ್ಲನೂ ಮಾಡೋದ. ಈಗ ಮತ್ತೆ ಇಲೆಕ್ಷನ್ ಡ್ಯೂಟಿಗೆ ಮತ್ತೆ ಹೋಗೋದೀಗ. ಇಲ್ಲಿ ನೋಡಿ ಟೈಮ್ ಹತ್ತುವರೆ ಆಗದ, ಆದರೂ ಇವ್ರ ಕೆಲಸ ಮುಗೀತಾ ಇಲ್ಲ ನೋಡಿ ಪಾಪ.
ಇಲ್ಲ, ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದ ನಂತರ ಇದು ಮುಗೀತು.
ನಾಲ್ಕು ಗಂಟೆಗೆ ಎದ್ದು ಕೂತಿದ್ದಾರೆ, ನಿದ್ದೆನೂ ಸರಿಯಾಗಿ ಆಗಿಲ್ಲ ಪಾಪ.
ನಾಲ್ಕು ಗಂಟೆಗೆ ಎದ್ದರೂ ಕೂಡ ಕೆಲಸ ಸ್ಟಾರ್ಟ್ ಆಗಿರೋದು ಐದು ಗಂಟೆ ನಂತರ.
ಹಾಂ, ಆಮೇಲೆ ಮತ್ತು ಈಗ ಇನ್ನೂ ಸ್ನಾನ ಮಾಡಬೇಕು, ಆಫೀಸ್ಗೆ ಹೋಗಿ ಇದು ಇಲೆಕ್ಷನ್ ಡ್ಯೂಟಿಗೆ ಹೋಗಬೇಕು, ಮತ್ತೆಲ್ಲ ರೆಡಿ ಆಗಿ ಆಗಬೇಕು. ಆಮೇಲೆ ನಾ ಮಾತಾಡಿದ್ದ ನನ್ನ ಮಾತು ಎಲ್ಲ ಸಹನ್ ಮಾಡ್ಕೋಬೇಕು. ನಾನು ವಟ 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 ಮಾಡ್ತಾಯಿರ್ತೀನಿ. ಮಂಜುಳ ಕಡೆ ಹೋಗಿ ಬರೋನು, ಏನೇನು ಮಾಡ್ತಾಳೆ ನೋಡೋಣ ಈಗ.
ಸ್ವಲ್ಪ ಹೆಚ್ಚಿಗೆ ನೀರು.
ಪಾಪ ಇಲ್ಲಿ ಮಾಡ್ಕೋತ ಕೂತಾಳ ನೋಡಿ, ಕೆಲಸ ಮಾಡ್ಕೋತ ಕೂಡ್ತಾಳ ಪಾಪ. ಬಿಸ್ ಎಲ್ಲ ಕೆಲಸ ಆದಮೇಲೆ ತಿಂತಾಳಂತ ಆಕಿ, ಏನೂ ತಿನ್ನೋಕ್ಕಾಗಲ್ಲಂತ ಅವಳಿಗೆ. ಅದಕ್ಕೆ ಒತ್ತಾಯ ಮಾಡಿ ತಿನ್ನೋಣ ಅಂತಲೇ ಪಾಪ ತಿಂದ್ರೆ ನನಗೂ ಖುಷಿ ಆಯಿತು. ಬಿಸ್ಲಾಗ ಕೂತು ಮಾಡತ್ತಾಳ ನೋಡ್ರಿ, ಏನು ಮಾಡೋದು. ಎಷ್ಟು ಚಕ ಚಕ ಪಾತ್ರೆ ತೊಳೆದ ಹೆಂಗೆ ಸ್ಪೂನ್ ಬೇರೆ ಕಡೆ ಅದು ಇದು ಎಲ್ಲ ಹೆಂಗೆ ಇರ್ತಾಳೆ ನೋಡ್ರಿಪ್ಪ ಇಲ್ಲಿ, ಯಾವ ರೀತಿ ಮಾಡ್ಕೋತ ಕೊಡ್ತಾಳೆ ಕೆಲಸ. ಇಲ್ಲಿ ನೋಡಿ ದೇವ್ರಿಗೆ ಪೂಜೆ ಮಾಡಿ ಹೂವು ಹಾಕಿ ಎಲ್ಲ ಬಾಳೆಹಣ್ಣು ಒಂದು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಯಾವ ರೀತಿ ಪೂಜೆ ಮಾಡಿದ್ದೀನಿ ನೋಡಿ. ನಾನೇನು ನಿಮ್ಮಷ್ಟೇನು ಪೂಜೆ ಮಾಡಲ್ಲಪ್ಪ, ಅಷ್ಟು ಸಿಂಪಲಾಗಿ ಪೂಜೆ ಮಾಡಿರ್ತೀನಿ. ಬಿಳಿ ಹೂವು ದಾಸವಾಳ ಎಷ್ಟು ಚಂದ ಕಾಣಿಸ್ತಾ ಇದೆ ನೋಡ್ರಿ.
ಇಲ್ಲಿ ನೋಡಿ, ಮನೆಗೆ ರೇಷನ್ ಸಾಮಾನು ತಂದು ಕೊಡ್ತಾರೆ. ಇಲ್ಲಿ ನಮ್ಮ ಮನೆ ಕಡೆ ಅಂಗಡಿ ಇದೆ, ಗಜ್ಜು ಅಂತ ಹೇಳಿ ಅವ್ರ ಹೆಸ್ರು. ಅವರೆಲ್ಲ ಏನೇನೆಲ್ಲ ಲಿಸ್ಟ್ ಮಾಡಿಕೊಟ್ಟು ಕೊಡ್ತೀವಿ, ಅವ್ರು ಏನೇನು ಬೇಕು ನಮ್ಮ ಮನೆಗೆ ತಂದು ಕೊಡ್ತಾರೆ ನೋಡಿ. ಸಾಮಾನೆಲ್ಲ ನೀಟಾಗಿ ಇಲ್ಲಿ ನೋಡಿ, ಬಿರಿಯಾನಿ ಮಾಡ್ಲಿಕ್ಕೆ ದಿಲ್ಲಿ ರೈಸ್ ತೊಗೊಂಬಂದು ಇಟ್ಟಿದ್ದೀನಿ, ಯಾರಾದರೂ ರಜೆಗೆ ಬರ್ತಾರಂತ ಹೇಳಿ ಎಲ್ಲ ಮೊದಲು ಅಡ್ವಾನ್ಸಾಗೆಲ್ಲ ತರಿಸಿಟ್ಟಿರ್ತೀವಿ ನೋಡಿ. ಇದೆಲ್ಲ ಈಗ ಬ್ಯಾಗ್ ಒಳಗೆಲ್ಲ ಹಾಕಿಡ್ಬೇಕೀಗ. ಒಂದು ಡಬ್ಬ ಒಳಗೆ, ಖಾಲಿ ಡಬ್ಬ ಒಳಗೆಲ್ಲ ಹಾಕಿಡ್ತೀನಿ ಒಂದು ಸಾರಿ. ಯಾವ ಟೈಮ್ ಬರ್ತದೆ ನೋಡೋಣ. ರೀ ಹುಷಾರ, ಭಾಳ ಬಿಸಿಲಿದೆ, ಹುಷಾರಾಗಿ ಹೋಗ್ಬರ್ರಿ. ಬಾಟಲ್ ಒಂದು ತಗೋರಿ ನೀರಿಂದ.
ಕ್ಯಾಪ್ ಒಂದು ಕೊಡ್ರಿ.
ಹಾಂ, ಕ್ಯಾಪ್ ಬೇಕಾ?
ಕ್ಯಾಪ್. ಹಾಂ.
ಟೋಪಿ ಹಾಕೊಂಡು ಹೋಗೋರಂತ ಈಗ ಆಫೀಸ್ ಇಲೆಕ್ಷನ್ ಡ್ಯೂಟಿಗೆ ಬಿಸಿಲಾಗ ಟೋಪಿ ತೋರ್ಸ್ಕೊಂಡು ತಲೆ ಮೇಲೆ ಹಾಕೋತಾರಂತ ನೋಡ್ರಿ. ಏನು ಮಾಡೋದು, ಹಿಂಗೆ ಮಾಡ್ತಾರೆ ನೋಡಿ. ಬಾಯ್ ಆಗ್ತಾ ಇದ್ದಾಳ, ಹೆಂಗೆ ಹೂವು ಆಗ್ತಾ ಇದ್ದಾಳ ಇಲ್ಲಿ ನೋಡಿ.
ಅಮ್ಮ ತಲೆ ಚುಚ್ಚಿ ನೀನು.
ಇಲ್ಲ ನೋಡಿ, ಹಿಂಗೆ ಮಾಡ್ತಾಳೆ ಇವಳು. ಹೇಳಿಪ್ಪ ಇವಳಿಗೆ, ಹಾಂ ಇಷ್ಟೆಲ್ಲ ಜೀವ ಮಾಡ್ಕೋತ ಕೂಡ್ತಾಳ, ನಂಗೆ ಹೆದರಿಕೆ ಆಗ್ತಾ ಇದೆ. Thank you ಮಾ. ಓಕೆ ಮಾ, ಹೋಗಿ ಬರ್ತಿ.
ಹಾಂ, ಹೋಗಿ ಬರ್ತೀನಮ್ಮ.
ನಿನ್ನ ಬ್ಯಾ ನಿನ್ನ ಚೀಲ ತಗೋ ಇದೆ, ಮತ್ತು ಹೋಗಿ ಬಾ.
ಹಾಂ
ಮತ್ತು ಸಾಯಂಕಾಲ ಬಾ, ಮತ್ತೆ ಸೈಕಲ್ ತೊಗೊಂಡು ಹೋಗಂತೆ.
ಹಾಂ, ಸಾಯಂಕಾಲ ಬರ್ತೀನಮ್ಮ, ಬಂದು.
ಹಾಂ, ಸೈಕಲ್ ತೊಗೊಂಡು ಹೋಗಂತೆ. ಹಾಂ, ಇಲ್ಲಿ ನೋಡಿ, ಮೆಕ್ಕೆಜೋಳ ಬಾಯ್ಲ್ ಮಾಡಿ ಇಟ್ಟಿದ್ದೀನಿ.
ಹಾಂ, ಆಯಿತು.
ನಮ್ಮ ಮನೆಯವ್ರು ಭಾಳ ಇಷ್ಟ. ನಾನು ಯಾವುದಾದ್ರೂ ಒಂದು ವಿಡಿಯೋ ನೋಡ್ತಾ ಇರ್ತೀನಿ ಟಿ ವಿ ಒಳಗೆ, ಯಾವುದಾದ್ರೂ ನೋಡಿದಾಗ ನನಗದು ಬೇಕಾ ಅನ್ನಿಸ್ತದೆ. ಅದು ನೋಡಿದ ಮೇಲೆ ಅಲ್ಲಿ ನನಗೂ ತಿನ್ನಬೇಕಪ್ಪ ಅಂತ ಹೇಳಿ ಅದು ಅಲ್ಲಿ ನೋಡಿದ ಮೇಲೆ ಕಣ್ಣಿಗೆ ಏನು ನೋಡಿರ್ತೀನಲ್ಲ, ಅವಾಗ ನನಗೆ ಅದು ಬೇಕು ಅನ್ನಿಸ್ತದೆ. ನಿಮಗೂ ಹಂಗೆ ಅನಿಸ್ತದೆ, ನಿಮಗೂ ಅದು ತಿನ್ಬೇಕು ಅನಿಸ್ತೈತೆ ನೋಡಿದ ಮೇಲೆ ತೊಗೊಂಡು ಬರಬೇಕು ತಿನ್ಬೇಕಂತ ಅನ್ಸಿತ್ತಂದ್ರೆ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ನೋಡಿ ಈಗ ಎಲ್ಲರೂ ಹೋದ್ರಿ, ಈಗ ಮನೆ ಒಳಗೆ ಮನೆ ಖಾಲಿ ಆಯಿತು. ಈಗ ನಾನು ಒಬ್ಬಳೇ ಇದ್ದೀನಿ, ನೀವಿದ್ದೀರಾ ನನ್ನ ಜೊತೆ ಮಾತಾಡ್ಲಿಕ್ಕೆ. ನಮ್ಮ ಮನೆಯೊಳಗೆ ಅವರೆಲ್ಲರೂ ಹೋದರೆ ಏನಾಯಿತು, ನನ್ನ ಅಭಿಮಾನಿ ದೇವ್ರ ಜೊತೆ ನಾ ಮಾತಾಡ್ತೀನಿ. ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಇದ್ದೀನಿ. ಬೆಳಗ್ಗೆಯಿಂದ ಬೇಗ ಎದ್ದಿರ್ತೀನಲ್ಲ, ರಾತ್ರಿನೂ ಲೇಟ್ ಆಗ್ತದೆ ಮಲ್ಕೊಳಿಕ್ಕೆ. ಬೆಳಗ್ಗೆ ಏಳು ಎದ್ದಿ ಎದ್ದಿದ ಮೇಲೆ ಸ್ವಲ್ಪ ಈಗ ಹೊಟ್ಟೆ ತುಂಬ ತಿಂಡಿನೂ ಆಗೈತಿ. ಮತ್ತು ಈಗ ಸ್ವಲ್ಪ ರೆಸ್ಟ್ ಮಾಡಿ ಹೇಳ್ತೀನಿ, ಆಮೇಲೆ ನಿಮ್ಗೆ ಸಿಗ್ತೀನಿ. ಅಪ್ಪು ಬೇಗ ಬರ್ತೀನಿ ಅಂದಿದ್ದಾನೆ, ಇವತ್ತು ಡಬ್ಬ ತೊಗೊಂಡು ಹೋಗಿಲ್ಲ, ಒಂದು ಗಂಟೆಗೆ ಬರ್ತಾನಂತ. ಆಮೇಲೆ ಮತ್ತೆ ನಿಮ್ಗೆ ಸಿಗ್ತೀನಿ ಅವಾಗ. ಅಷ್ಟೋ ತನಕ ನೀವು ಸ್ವಲ್ಪ ರೆಸ್ಟ್ ಮಾಡಿರಿ, ನೀವು ಸ್ವಲ್ಪ ರೆಸ್ಟ್ ಮಾಡಿ ಎದ್ದ ಆಮೇಲೆ ಕೆಲಸ ಮಾಡಿ. ನೋಡಿ ಅಪ್ಪು ಬಂದುಬಿಟ್ಟ, ಏನೇನು ತೊಗೊಂಡು ಬಂದ ತಿನ್ಲಿಕ್ಕೆ. ಹಿಂಗೆ ಮಾಡ್ತಾನೆ ನೋಡಿ, ಏನಾದರೂ ಏನಾದರೂ ತೊಗೊಂಬರ್ತಾನೆ ನಮಗೆ ತಿನ್ಲಿಕ್ಕೆ. ನಾ ಅದಕ್ಕೆ ಈಗ ಅವ್ನು ಬರ್ತಾನಂತ ಹೇಳಿ ಸ್ವಲ್ಪ ಅನ್ನಕ್ಕಿಟ್ಟಿದ್ದೆ ಅವ್ನ ಊಟಕ್ಕೆ. ಈಗ ಎಲ್ಲ ಏನೇನು ತಂದ ನೋಡೋಣ, ಫ್ರಿಜ್ ಒಳಗೆ ಇಡ್ತೀನಿ. ಏನೇನು ಡೊನೇಟ್ ಅದು ಏನೇನು ತೊಗೊಂಬಂದಿದ್ದಾನೆ ನೋಡಿ. ನೋಡಿ ಏನೇನು ಲಸ್ಸಿ ಅದು ಏನೇನು ತೊಗೊಂಬಂದಿದ್ದಾನೆ ನೋಡಿ. ನಾನು ಇವತ್ತು ಮೊಸರಿತ್ತು, ಮಜ್ಜಿಗೆ ಮಾಡೋಣ ಅಂದ್ಕೊಂಡಿದ್ದೆ, ಮತ್ತು ಇವ್ರಿಗೆ ಅಷ್ಟು ಮಜ್ಜಿಗೆ ಮಾಡಿಕೊಡ್ತೀನಿ. ಸ್ವೀಟ್ ಲಸ್ಸಿ ತೊಗೊಂಬಂದಿದ್ದಾನೆ, ಇದು ಕುಲ್ಪಿ ಐಸ್ ಕ್ರೀಮ್ ಎಲ್ಲ ತೊಗೊಂಬಂದಿದ್ದಾನೆ, ಇದು ಡೊನೇಟು ಅದೇನೇನು ತೊಗೊಂಬಂದಿದ್ದಾನೆ ನೋಡಿ. ಸಮೂಹ ಭಾಳ ಇಷ್ಟ, ಅವಳೇನು ತೊಗೊಂಬರಲ್ಲ, ಅದು ತಂದ್ರೆ ತಿಂತಾಳೆ ಅವಳು ಇಷ್ಟಪಟ್ಟು. ನಿಂಗೆ ಬಾಕರ್ವಡಿ ಬಾಕರ್ವಡಿ ತಂದು ಭಾಳ ಹಸಿವಾಗಿತ್ತು. ಮತ್ತು ಇನ್ನೊಂದು ಚಪಾತಿ ತಿನ್ಬೇಕಾಗಿತ್ತಪ್ಪ ಬೆಳಿಗ್ಗೆ. ಒಂದು ಚಪಾತಿ ತಿಂದ್ರೆ ನಡಿತೈತೇನಿಲ್ಲ, ಒಂದೇ ತಿಂದು ಹೋಗಿ, ಇನ್ನೊಂದು ತಿಂದು ಹೋಗಿ, ನಾಳೆಯಿಂದ ಎರಡೆರಡು ಚಪಾತಿ ತಿಂದು ಹೋಗ. ಹಾಂ, ಮತ್ತು ಡೊನೇಟ್ ತಂದಿಯಲ್ಲ.
ಇಲ್ಲಿ ನೋಡಿ, ನಾ ಏನು ತಿಂತಾಯಿದ್ದೀನಿ, ಮೆಕ್ಕೆಜೋಳ. ಮಲ್ಕೊಂಡು ಹೇಳೋಣ ಅಂತ ಅಂದೆ, ಮ ನಿದ್ದೆನೇ ಬರಲಿಲ್ಲ. ಆಮೇಲೆ ಫೋನ್ ಮಾಡತ್ತಿದ್ರು, ಮತ್ತು ಮಾತಾಡಿದೆ ನಮ್ಮೆಲ್ಲ ಪರಿಚಯದವ್ರ ಜೊತೆ. ಮತ್ತೀಗ ಆಮೇಲೆ ನಿದ್ದೆ ಬರ್ತೈತಿ, ಇನ್ನೇನು ನೋಡ್ಬೇಕು. ಮತ್ತೀಗ ನಮ್ಮನೆಯವರು ಬಂದಿದ್ದಾರೆ, ಬರೀಗ ಬಂದ್ರು ನೋಡಿ ಹೀರೋ, ವೈಟ್ ಬಟ್ಟೆ ಹಾಕೊಂಡು. ಬಿಸ್ಲಾಗ, ಭಯಂಕರ ಬಿಸ್ಲಾಗ. ಟೋಪಿ ಎಲ್ಲಿಟ್ರು? ಟೋಪಿ ಎಲ್ಲಿಟ್ಟಿದ್ದೀರಾ? ಟೋಪಿ ತೊಗೊಂಡೋಗಿದ್ದೀರಾ? ನೋಡಿ, ಬಂದ ತಕ್ಷಣ ಗಡಿಬಿಡಿ ಗಡಿಬಿಡಿ ಸ್ಟಾರ್ಟ್ ಆಯ್ತು ನೋಡಿ. ಬಾ ಪಟ್ನ ಊಟಕ್ಕೆ ಕೊಡ್ಬಾ ಅಂತ ಹೇಳಿ ಅಲ್ಲಿ ಓಡ್ತಾ ಇದ್ದಾರೆ ನೋಡಿ.
ಡ್ಯೂಟಿ ಹೋಗ್ಬೇಕಲ್ರಿ.
ಅಪ್ಪು, ಏನಿದು ಪಾರ್ಸಲ್ ಎಷ್ಟು ದೊಡ್ಡ ಬಂದದ? ಯಾರು ಕಳ್ಸ್ಕೊಟ್ಟಾರ?
ಹ್ಮ್. ಯಾರ ಕಳಿಸ್ಕೊಡ್ತಾರ?
ಏನೋ ಬಂದಿತ್ತಪ್ಪ. ಇಷ್ಟು ಇಷ್ಟು ದೊಡ್ಡ ಬಾಕ್ಸ್ ಹಿಂಗೆ ಮಾಡ್ಯಾರಲ್ಲ, ಏನಿದೆ?
ಸರಿಯಾ.
ಏನೈತೇನೋ ಇದ್ರೊಳಗೆ ಇಷ್ಟು ಉದ್ದ? ಅಪ್ಪು, ಏನಪ್ಪ ಇದು ಇಷ್ಟು ದೊಡ್ಡ ಬಾಕ್ಸ್ಗಳು ಪ್ಯಾಕಿಂಗ್ ಹಿಂಗೆ ಕಳ್ಸಿದ್ರೆ ಏನು ಮಾಡೋದು ನಾವು, ಹೆಂಗೆ?
ಹ್ಮ್. ನಾವು ಕಳ್ಸೋದಿಲ್ಲ.
ಹಾಂ,
ನಾವು ಆರ್ಡರ್ ಮಾಡಿದ್ದ ಸಾಮಾನು.
ಹೌದಾ?
ಹ್ಮ್.
ಏನು ಬುಕ್ಸ್ ಬಂದಾವೇನೋ ಸಮುಂದ. ಮತ್ತೇನು ಮಾಡಿದ್ಲೇನೋ?
ಸಮ್ಮ ಏನು ಮಾಡಿಲ್ಲ.
ಹಾಂ,
ನಾ ಮಾಡೇನೆಲ್ಲ.
ಹೌದು.
ಹ್ಮ್.
ಎಷ್ಟು ದೊಡ್ಡ ಉದ್ದ ಎಷ್ಟು ಬಾಕ್ಸ್ ಐತಿ ನೋಡಿದ. ಆ ರಟ್ಟಿನ ಬಾಕ್ಸ್ ಹಿಂಗೆ ಪ್ಯಾಕ್ ಮಾಡ್ತಾರೇನು ಅವ್ರು?
ಹ್ಮ್.
ಎಷ್ಟು ಪ್ಯಾಕಿಂಗ್ ಮಾಡಿ ಎಲ್ಲ ಇದು ಮಾಡ್ಕೊಂಡು. ಛೇ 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 ಛೇ, ಬಾಪ್ ರೇ. ಅಪ್ಪು ಅಪ್ಪು, ಎಷ್ಟು ದಿನ ಆಯ್ತು ಹುಡ್ಕ್ಯಾಡತ್ತಿದ್ದು ರೂಪ ಇದು. ಇಷ್ಟು ದೊಡ್ಡ ಕಟ್ಟಿಗೆ ಐತಿ ಇದಕ್ಕೆ. ಇದು ಏನಿರ್ಬೋದು ಹೇಳ್ರಿ ನೀವು, ಗೆಸ್ ಮಾಡಿರಿ. ನಿಮ್ಗೆ ಗೊತ್ತಾಗಿರ್ಬೇಕು ಅನ್ಸತೈತೆ ನನಗೆ ಇದು ನೋಡಿದ ಮೇಲೆ ಏನೇ ಏನದ ಅಂತ ಹೇಳಿ. ಸ್ಟಿಕ್ ಅದಾವ ಅಲ್ಲಿ ನೋಡಿ, ಹಿಡ್ಕೊಳ್ಳೋ ಸ್ಟಿಕ್ನೂ ಅದಾವ ಎರಡು. ಚಲೋ ಐತ್ಲ ಇದು. ಬ್ರಷ್ ಬ್ರಷ್ಷು ಮಾಡಿದ್ದು ನಾ.
ಅದ್ರ ಜೊತೆ ಅದು ಆಯಿತು.
ಹಾಂ ಹಾಂ ಹಾಂ, ಅಂದರೆ ಎರಡು ಹಂಗೆ ಕೊಟ್ಟ. ಅಯ್ಯೇ, ದೊಡ್ಡದು, ಎಷ್ಟು ದೊಡ್ಡ ಸುಪ್ಲಿನವ, ಏನಿದೆ ಮರ,
ಹ್ಮ್.
ಚಲೋ ಆತ್ಲ ಇದು. ಅದೇನು ಕಲರ್ ಮಸ್ತ್ ಐತ್ಲ, red colour, dark red colour ಭಾಳ ಚಂದ ಕಾಣ್ಸತೈತೆ ನೋಡು. ಯಾವ ರೀತಿ ಹಾಕೋದೈತೆ ನೋಡ, ಅದ್ರದ್ದು ಐತಿ ನೋಡ. ವಾವ್, ಎಷ್ಟು ಮಸ್ತ್ ಐತಿ. ಎಷ್ಟು ದಿನ ಆಯಿತು ಸುಪ್ಲಿ ಹುಡ್ಕ್ಯಾಡಿ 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 ಅಪ್ಪಾಗ ಸಾಕಾಗಿ ಹೋಗಿತ್ತು ನೋಡು. ಎಷ್ಟು ಶಾಪ್ ಒಳಗೂ ನೋಡಿ ನೋಡ್ಬೇಕಪ್ಪ, ಇದು ಸಿಗ್ತದೆ ಏನು, ಈ ಸುಪ್ಲಿ ಸಿಗ್ತದೆ ಏನು ನಮಗೆ ಅಂತ ಹೇಳಿ. ಹಿಂಗೆ ಹಾಕೋದ ಅಂದ್ರೆ ಮತ್ತೆ ನಾವು ಯೂಸ್ ಮಾಡಿ ಇಡೋದು. ಇದು ಕಸ ಏನಿದೆ? ಕಸ್ಬರ್ಗಿನ ಇದು, ಕಸ್ಬರ್ಗಿ ಇದೆ, ಕಸ ಗುಡ್ಸೋದ.
ಹ್ಮ್. ಬೇಕಂದ್ರೆ ತರ.
ಹೊಸ
ಇದ್ರಲ್ಲೇ ಇದೇನು ಬೇರೆ ಟೈಪ್ ಐತಲ್ಲಪ್ಪ. ನೋಡೋಣ, ಯೂಸ್ ಮಾಡಿ ನೋಡಿ. ಸುಪ್ಲಿ ನನ್ನ ಅನ್ಸೋ ಇದಕ್ಕೆ ಚಲೋ ಅನ್ಸತೈತೆ ನಂಗಿದೆ. ಇದು ಕೆಳಗೆ ಹಿಂಗೆ ಮಣ್ಣಾಗಿ ಇದು ತುಂಬ್ತೈತೆ ನೋಡು ಆರಾಮ. ಹಾಂ, ಬರ್ತೈತಲ್ಲ. ಹ್ಞೂ, ಚಲೋ ಐತೆ ನೋಡು. ಚಲೋ ಆತವ ಈಗ ಮಂಜುಳ ಕಸ ತುಂಬಾಕ. ಮತ್ತು ಚಲೋ ಅನ್ಸ್ತಂದ್ರೆ ಇನ್ನೊಂದು ತೊಗೊಂಬರೋನು, ಇನ್ನೊಂದು ಇದು ಮಾಡಂತೆ. ಅದ್ರಲ್ಲೇನು ತುಂಬೋದಪ್ಪ ಅದ.
ಹ್ಞೂ ಹ್ಞೂ ಇಲ್ಲ.
ಸುಪ್ಲಿ ಕೈಲಿ ತುಂಬ್ತಾಳ ಮಂಜುಳ. ಹ್ಞೂ, ಕೈಲಿ ತುಂಬೋದಿಲ್ಲ ಅದು. ಅದ್ರಲ್ಲೇನು ತುಂಬ್ಕೊಳ್ಳೋದು, ಕಸ್ಬರ್ಗಿಲೆಲ್ಲ ಗೊಳೆ ಮಾಡ್ಕೊಳ್ಳೋದು.
ಹ್ಞೂ
ಆಮೇಲೆ ಇದ್ರಲ್ಲಿ ಜಗ್ಗಿ ಮತ್ತು ಅದು ಇದ್ರೊಳಗೆ ಇಟ್ಕೊಳ್ಳೋದು. ಕಸ ಗುಡ್ಸೋದಲ್ಲ ಅದು, ಕಸ ತುಂಬೋದೈತಿ.
ಇದು ಇತ್ತಂದ್ರೆ ಆಯ್ತಲ್ಲ.
ಚಲೋ ಐತ್ಲ ಇದು.
ನಾವು ಸ್ವಲ್ಪ
ಇದು ಇಡಾಕು ಐತಿ ಇದಕ್ಕೆ, ಮತ್ತೆಲ್ಲ ಸಿಗ್ಸಾಕು ಐತಿ. ಚಲೋ ಐತ್ಲಾ, ಚಲೋ ಅನ್ಸತೈತಿ ನೋಡಿ ಇದು. ಚಲೋ ಆತು ತಗೋಪ, ಆರ್ಡರ್ ಮಾಡಿ ಚಲೋ ಆತು. ಭಾಳ ದಿನದ ಬೇಕಾಗಿತ್ತು ನಮಗೂ. ಹ್ಞೂ, ಆರಾಮ್ ಬರತೈತ್ಲ. ಕೈಲಿ ತುಂಬೋದಾಗಿತ್ತು. ಈಗ ಮ್ಯಾಲೆ ಒಂದು ತರಿಸ್ಬೇಕು ನೋಡು, ಕೆಳಗೆ ಒಂದು ಮ್ಯಾಲೆ ಒಂದು.
ಒಂದು ತಗೊಂಡು ನೋಡೋಣ ಮೊದಲು ಹೆಂಗೆ ಬರ್ತದೆ.
ಹ್ಞೂ, ಇಲ್ಲ ನೋಡಿದ್ರೆ ಚಲೋ ಅನ್ಸ.
ಯೂಸ್ ಮಾಡಿದ್ಮೇಲೆ ಗೊತ್ತಾಗ್ತದೆ.
ಹ್ಞೂ, ಅದು ಕಸ ಗುಡ್ಸೋದೈತಿ ನೀನು ಕಸ್ಬರ್ಗಿ ಕಸ್ಬರ್ಗಿ ಥರನ.
ಹಂಗೇನಿಲ್ಲ, ಸುಮ್ ಸ್ವಲ್ಪ ತುಂಬ್ಕೊಳಕ್ಕೂ ಬರ್ತೈತೆ.
ಹ್ಞೂ ಹ್ಞೂ ಅದ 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 ಅದು ಕರೆಕ್ಟ್.
ಕಸ್ಬರ್ಗಿ ಕರೆಕ್ಟ್ ಆಗೋದಿಲ್ಲ. ಅದು ಕಸ್ಬರ್ಗಿ ಯೂಸ್ ಮಾಡೋದು.
ಹ್ಞೂ, ಅದು ತುಂಬಾಕ ಅದು ತುಂಬಾಕ ಮಾಡ್ಯಾರ ನೋಡು, ಕೈಲಿ ತುಂಬಾರ್ದಂತ. ಎಷ್ಟು ಟೆಕ್ನಾಲಜಿ ಎಲ್ಲ ಅಪ್ಪು, ಏನೇನು ಮುಂದೆ ಹೋಗೋದ, ಸಿಗ್ಸಾಕ ಇಡಾಕ ಎಷ್ಟು ನೀಟಾಗಿ ನೋಡು. Thank you ಬಂಗಾರ. ಎಲ್ಲ ಇಂಥವ ಕೆಲಸ ಇರ್ತಾವೆ ನೋಡಿ ನಿಂದು ಅಪ್ಪಂದು. ಏನಾದರೂ ಒಳ್ಳೆ ಒಳ್ಳೆ ಎಲ್ಲ ಐಟಮ್ಸ್ ತೊಗೊಂಬರೋದು ನೋಡೋದು ಹಿಂಗಿರ್ತದೆ ನೋಡಿರಿ. ಈಗಿನ ಜನ್ರೇಷನ್ ಅಂದರೆ ಈ ಟೈಪ್ ಅದ ನೋಡಿರಿ. ನೋಡಿ, ನಿನ್ನೆ ಹಾಲು ಒಡಿತಲ್ಲ, ಅದಕ್ಕೆ ಮೂರು ಟೈಮ್ ಹಾಲು ಕಾಸ್ಬೇಕಂತ ನೋಡಿ ಪಾಕೆಟ್ ಹಾಲು. ಅದು ಮಂಜುಳಾ ಅವರ ಇಲ್ಲಿ ಗಜ್ಜಿ ಶಾಪ್ ಅದಲ್ಲ, ಅವ್ರಿಗೆ ಕೇಳ್ಕೊಂಬಂದ್ಲು, ನಮ್ಮ ಹಾಲು ಒಡಿತಾ ಇದೆ ಏನು ಮಾಡೋದಂತ. ಅವ್ರು ಅಂದ್ರಂತ ಹಾಲು ಮೂರು ಟೈಪ್ ಕಾಸ್ಬೇಕು, ಫ್ರಿಜ್ ಒಳಗೆ ಇಟ್ಟಿರ್ತೀವಿ, ಮೂರು ಟೈಮ್ ಕಾಸ್ರಿ ಅಂತ. ಅದಕ್ಕೆ ಈಗ ನಮ್ದು ಎಲ್ಲರದು ಊಟ ಆಯಿತು. ಊಟ ಆದಮೇಲೆ ನಾನು ಹಾಲು ಕಾಯ್ಸಾಕಿಟ್ಟಿದ್ದೀನಿ ನೋಡಿ. ಈಗ ನಾನು ಹಾಲು ಒಡೆಯಲ್ಲಪ್ಪ, ಬರೀ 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 ಹಾಲು ಒಡೆಯೋದಾಯಿತು. ಈಗ ನಾನು ಸರಿಯಾಗಿ ಕಾಸಿಡ್ತೀನಿ. ಹಾಂ, ನೀವು ಕಾಸ್ರಿ ಹಾಲು ಮನ್ಯಾಗಿತ್ತಂದ್ರೆ ಹೋಗ್ರಿ ಕಾಸಾಕಿಟ್ಟ ಬಿಡ್ರಿ. ನೋಡಿ ಇಲ್ಲಿ ಏನು ಮಾಡ್ಕೊತ ಕೂತಿದ್ದಾರೆ ಬಂದು. ಸ್ವಲ್ಪ ಹೊತ್ತು ಕೆಳಗೆ ಕೂಡ್ತಾರ ಇರ್ತಾರೆ ನನ್ನ ಜೊತೆ ಅಂತಂದ್ರೆ ಇಲ್ಲಿ ಪ್ರಿಂಟ್ ತಕೋತ ಕೂತಾರ ನೋಡಿ ಬಂದು. ಇದೇ ಕೆಲಸ ಇವ್ರದ್ದು. ಇಲ್ಲಿ ನೋಡಿದರೆ ಇನ್ನೊಂದು ಐದು ನಿಮಿಷ ಅಲ್ಲಿ ಜಿಗಿತಾರ, ಅಲ್ಲಿ ನೋಡಿದ್ರೆ ಅಲ್ಲಿಂದ ಆ ಕಡೆಯಿಂದ ಈ ಕಡೆ ಜಿಗಿತಾರ. ಊಟ ಮಾಡಿ ಮತ್ತೆ ಅವಸರ ಅವಸರ ಮಾಡಿ ಇಲ್ಲಿ ಬಂದು ಕೂತಿದಾರೆ ನೋಡಿ. ಮನೆಯೊಳಗೆ ಒಂದು ಪ್ರಿಂಟರ್ ತೊಗೊಂಡಾರ ನೋಡಿ. ಹ್ಞೂ, ಎಲ್ಲ ಮನೆಯೊಳಗೆ ಎಲ್ಲ ರೆಡಿ ಮಾಡಿ ಇಟ್ಕೋತಾರೆ. ಮತ್ತೇನೋ ಹೊಸ ಸಾಮಾನು ತೊಗೊಳೋರು ಅದಾರಂತ ನನಗೆ ಹೇಳಿಲ್ಲ ಇನ್ನೂ. ನೋಡೋಣ ಏನೇನು ತೊಗೋತಾರೆ, ಗೊತ್ತಾಗೈತಿ ಈಗ.
ಸ್ವಲ್ಪ ನಗ್ತೀರಾ? ಸ್ವಲ್ಪ ನಗ್ತೀರಾ? ಹಾಂ, ಸ್ವಲ್ಪ ನಗ್ತೀರಾ?
ಹ್ಞೂ.
ಆ ಚಸ್ಮಾ ಬೇಕಾ ಏನು ಹಿಡ್ಕೊಳ್ಳೋದು, ಅದು ನಕ್ಕೋತ ಮಿಸ್ಸಿ ತೀರ್ಸ್ಕೋತ. ನೋಡಿ ಇಲ್ಲಿ ನೋಡಿ, ಆ ಕೆಲಸದ ಒತ್ತಡ ಒಳಗೆ ಮತ್ತು ಆ ಲೈಟು ಬಂದ್ ಮಾಡತ್ತಾರ ನೋಡಿ. ಬೇಗ ಬಂದುಬಿಡಿ, ಸಾಯಂಕಾಲ ಭಾಳ ಟೈಮ್ ಮಾಡಬೇಡಿ, ಮಳೆ ಬರ್ಬೋದು. ಅಪ್ಪು ಹೆಂಗೈತಿ ಕುಲ್ಪಿ ಎಲ್ಲ? ಯಾವ ಫ್ಲೇವರ್ ಐತಿ?
ರಬಡಿ ಕುಲ್ಫಿ.
ರಬಡಿನಾ? ರಬಡಿ ಅಂದ್ರೆ
ರಬಡಿ ಮಲಾಯಿ ಅಂತ ಅಂತಾರೆ.
ಹಾಂ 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 ಟೇಸ್ಟ್ ಐತಿ. ಯಾಲಕ್ಕಿ ಫ್ಲೇವರ್ದು ಒಂದು ಇತ್ತಲ್ಲ ಅವಾಗ,
ಅದು ರಾಜವಾಡಿ.
ರಾಜವಾನಿ.
ರಾಜವಾಡಿ.
ಹಾಂ ಹಾಂ ಇದು ರಬಡಿ ನೋಡಿ ಏನು ಹೇಳ್ತಾ ಇದ್ದಾನೆ ಅಪ್ಪು. ನೀವು ತಿಂದೇರಿ ರಬಡಿ ಕುಲ್ಪಿ? ನೋಡಿದ್ರೆ ಚಲೋ ಅನ್ಸತೈತೆ ಅದು. ಆಯ್ತು ನೋಡು. ಇಲ್ಲಿ ನೋಡಿ, ಅವಾಗಿಂದ ಟೈಮ್ ಹೋಗಿದ್ದ ಗೊತ್ತಾಗಲಿಲ್ಲ, ಐದು ಗಂಟೆ ಆಗಿತ್ತು ಟೈಮ್. ಎಲ್ಲ ಹಳೆಯ ವಿಡಿಯೋ ಅದು ಇದು ಎಲ್ಲ ಎಡಿಟಿಂಗ್ ಮಾಡಿದೆ, ಮತ್ತು ಮಲ್ಕೊಳ್ಳಿಲ್ಲ ನಾನು, ನಿದ್ದೆನೂ ಬರಲಿಲ್ಲ ನನಗೆ. ಮಲ್ಕೋಬೇಕಂತಂದರು, ಯಾಕಂತಂದ್ರೆ ಬ ಅವಾಗ ಮಲ್ಕೊಂಡಿದ್ದೆ, ಅವಾಗ ಫೋನೆಲ್ಲ ಬಂತು, ಮತ್ತು ನಿದ್ದೆ ಮಾಡ್ಲಿಕ್ಕೆ ಆಗಲಿಲ್ಲ. ಆಮೇಲೆ ಮತ್ತು ರಾತ್ರಿ ಬೇಗ ಮಲ್ಕೊಂಡ್ರೆ ಆಯ್ತು ಅಂದ್ಕೊಂಡು ಎಡಿಟಿಂಗ್ ಅದು ಎಲ್ಲ ವಿಡಿಯೋಸ್ ಎಲ್ಲ ಎಡಿಟಿಂಗ್ ಮಾಡಿರ್ತಾ ಇದ್ದೆ. ಆಮೇಲೆ ಈಗ ಸಮೃದ್ಧಿ ಬರೋ ಟೈಮ್ ಆಗದ, ನನಗೆ ಹೇಳಿದಾಳೆ ಅವಳು ಐದು ಗಂಟೆಗೆ ಬಿಡ್ತದಮ್ಮ ಅಂತ ಹೇಳಿ. ಮತ್ತು ನೋಡೋಣ, ಈಗ ಬೇಗ ಬಂದ್ರೆ ಅಂತಂದ್ರೆ ನಿಂಗೆ ಭೇಟಿ ಮಾಡಿಸ್ತೀನಿ ಅವಳಿಗೆ. ಹೆಂಗಾಯ್ತು ಸೈಕಲ್, ಹೆಂಗೆ ಅನಿಸ್ತಾ ಇದೆ?
ಇಲ್ಲಿ ಇಲ್ಲಿಂದ ಏನೋ ಇದಾಗೈತಿ.
ಏನಾಗದ?
ಹ್ಮ್ ಈ ಕಡೆ.
ಕರೆಕ್ಟ್ ಆತಾ? ಹ್ಞೂ ಬಾ, ಕರೆಕ್ಟ್ ಟೈಮ್ನಾಗ ಬಂದಿಯಲ್ಲ. ಆದರೂ ಇಲ್ಲ ಸೈಡಿಗೆ ಮಾಡಿ, ನೀರೆಲ್ಲ ಖಾಲಿ. ಇಲ್ಲೇ ಸೈಡಿಗೆ ಇಡ್ತೀನಿ ನೋಡು. ಈಗ ಮಂಜುಳಕ್ಕ ಬಂದಳಂದ್ರೆ ತೊಗೊಂಡು ಹೋಗ್ತಾಳೆ, ಸಾಯಂಕಾಲ ಬಂದ್ರೆ ಬರ್ತೇನೆ ಅಂದಾಳ. ಮತ್ತು ಸಾಯಂಕಾಲ ತೊಗೊಂಡೋಗಿ ಮತ್ತು ಬೆಳಿಗ್ಗೆ ತೊಗೊಂಬರ್ತಾಳೆ, ಬೆಳಿಗ್ಗೆ ಬೇಗ ಬರ್ತಾಳಲ್ಲ ಅವಳು. ಈ ಎಲ್ಲ ಲಸ್ಸಿ ಅದು ಇದು ತೊಗೊಂಬಂದು ನಾನು ಕುಡಿಬೇಕಾದ್ರೆ, ಇಲ್ಲಾಂದ್ರೆ ಐಸ್ ಕ್ರೀಮು ಮತ್ತು ಇದು ಡೊನೇಟ ಎಲ್ಲ ಸ್ವಲ್ಪ ತೊಗೊಂಬಂದು ನಾನು.
ಇದು ಯಾವ್ದು ಒಂದೊಂದು.
ಅವನು ಒಂದು ತಿಂದಾನೀಗ, ತಿನ್ನು. ಹೆಂಗೈತೆ ಟೇಸ್ಟ್? ಅದ್ರ ಹೆಸರೇ ಬೇರೆ ಐತೆ ನೋಡು, ಏನೋ ರಬಡಿ.
ಮಲಾಯಿ ಕುಲ್ಫಿ.
ಹಾಂ, ರಬಡಿ ಮಲಾಯಿ ಕುಲ್ಪಿ ಅಂತ ಹೆಸರು. ಹೆಂಗೈತಿ, ಹೆಂಗೆ ಅನಿಸ್ತು ಟೇಸ್ಟ್? ಮತ್ತು ಮೊನ್ನೆ ಒಂದು ತೊಗೊಂಬಂದಿದ್ದಲ್ಲ ಇಲಾಯ್ಚಿದು, ಅದಕ್ಕಿಂತಲೂ ಇದೇ ಚಲೋ ಐತಿ.
ಇದೇನು ಟೇಸ್ಟ್ ನಂಗೆ
ಆಯಿತು, ನೀ ಸೈಕಲ್ ಹೊಡೆದು ಬಂದಮೇಲೆ ಈ ಥರ ಮನೆಯೊಳಗೆ ನಿನಗೆ ತಿನ್ನಕ್ಕೆ ಕುಲ್ಪಿ ಸಿಕ್ಕಿದ ಮೇಲೆ ಏನು ಅನಿಸ್ತು ನಿಂಗೆ?
ಖುಷಿ ಅಂತ.
ಖುಷಿ ಆಯ್ತಲ್ಲ? ಆಯ್ತು ತಿನ್ನು. ಓಕೆಮ್ಮ, ಎಂಜಾಯ್ ಮಾಡು. ಶಾಂಭವಿ ಬಂದ ತಕ್ಷಣ ಏನು ಮಾಡ್ಕೊತ ಕೂತಿ ಈಗ? ಇದ ಹ್ಞೂ ಇದ ಬಂದೈತೆ ನೋಡಿ ಇವತ್ತು, ಮಸ್ತ್ ಐತ್ಲ.
ಚಲೋ ಐತ್ಲ.
ಅದಕ್ಕೆ ತೊಗೊಂಡ್ವಿ, ಚಲೋ ಆತ. ಭಾಳ ದಿನದಿಂದ ಹುಡ್ಕ್ಯಾಡತ್ತಿದ್ರು ಅಪ್ಪ ಮತ್ತು ಅಣ್ಣಯ್ಯ. ಹಿಂಗೆ ತುಂಬ್ಕೋ, ಇನ್ನೂ ನೋಡಿಲ್ಲ.
ಅಪ್ಪ ನೋಡ್ಯಾರೇನಿಲ್ಲ?
ಸಾಯಂಕಾಲ ಬಂದ್ಮೇಲೆ ತೋರಿಸ್ತೀವಿ ಅವ್ರಿಗೆ.
ನಾ ಸ್ನಾನಕ್ಕೆ ಹೋಗ್ತೀನಿ.
ಓಕೆ ಮಾ, ಮಾಡ್ಕೊ. ಮತ್ತು ಚಹಾದು ಮಾಡ್ಕೊಂಡು ಕುಡಿಯೋಣ ಬರೆಯಲ್ಲ ಈಗ. ಮತ್ತೊಂದು ಸ್ವಲ್ಪ ಹಾಲದು ಕಾಸ್ಲಿಕ್ಕೆ ಇಡ್ಬೇಕು ನನಗೆ, ಚಹಾ ಮಾಡ್ಕೋಬೇಕು. ನೀವು ಚಹಾ ಕುಡಿತೀರೇನಿಲ್ಲ ಬಿಸಿಲಾಗ? ನಾನೀಗ ಏನು ಮಾಡ್ತಾಯಿದ್ದೀನಿ ಗೊತ್ತಾ, ಬೆಲ್ಲದ ಚಹಾ ಕುಡಿತಾ ಇದ್ದೀನಿ, ಸಕ್ಕರೆ ಹಾಕ್ಕೊಂಡು ಕುಡಿತಾ ಇಲ್ಲ. ಮಕ್ಕಳೆಲ್ಲ ಸಕ್ಕರೆ ಹಾಕ್ಕೊಂಡು ಕುಡಿಯೋದು ಬೇಡ, ಚಹಾ ಬೇಡಮ್ಮ, ಈಗ ಸ್ವಲ್ಪ ಅಪ್ಪಾಗೂ ಶುಗರ್ ಎಲ್ಲ ಬಂದೈತಿ, ಮತ್ತು ನೀನು ಏನು ಮಾಡ್ಕೊಂಡು ಕೊಡ್ರಾಕಿದೇನ ಬೇಡ ಅಂತ ಮಕ್ಕಳು ಬೈತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ನಾನು ಚಹಾ ಕುಡಿತಾ ಇದ್ದೀನಿ. ಅದಕ್ಕೆ ನೀವು ಬೆಲ್ಲದ ಚಹಾ ಕುಡಿದು ನೋಡಿ, ಭಾಳ ಟೇಸ್ಟ್ ಇರ್ತದೆ. ಮತ್ತೇನು ತಂದ್ರಿ?
ಸಮನ್ ಸಮನ್ ತೋಮಸ್
ಹಾಂ ಹ್ಞೂ ಇವಳು ಬಂದ ನೋಡಿ, ಇವಳು ಯಾವ ರೀತಿ ಬಂದಿದ್ದಾಳೆ ಗುಬ್ಬಿ. ಹ್ಞೂ ಬೇಗ ಬಂದ್ರಲ್ಲ,
ಮತ್ತೆ ಹೋಗ್ಬೇಕು.
ಮತ್ತೆ ಹೋಗ್ಬೇಕಾ? ಯಾಕೆ? ನೋಡಿ ಇವರು ಮತ್ತೆ ಬಂದಿದ್ದಾರೆ, ಈಗ ಮತ್ತೆ ಹೋಗ್ಬೇಕಂತ ಇದ್ದಾರೆ. ಮತ್ತೇನು ತೊಗೊಂಬಂದರು ಶಾಂಭವಿ? ರಾಜ, ಮಾವಿನ ಹಣ್ಣಿನ ರಾಜ ಬಂದ. ವಾವ್, ಪೇರು.
ಓಕೆ.
ಮತ್ತೆ ಹೋಗ್ಬೇಕಾ?
ಹ್ಞೂ ಹ್ಞೂ
ಮತ್ತೆ ಹೋಗ್ಬೇಕಾ? ಆಮೇಲೆ ಹೋಗ್ಬೇಕಾ?
ಹ್ಞೂ
ಆಮೇಲೆ ಹೋಗ್ಬೇಕಾ?
ಹ್ಞೂ ಇನ್ನೊಂದು ಅರ್ಧ ತಾಸು.
ರಾತ್ರಿ ಚೆಕಿಂಗ ರಾತ್ರಿ ಇಲ್ಲ ಈಗ. ಹಾಂ,
ತಾಸು.
ಒಂದು ತಾಸು ಹೋಗಿ ಬರೋರ, ಫ್ರೆಶ್ ಆಗ್ರಿ.
ಹ್ಞೂ
ಮತ್ತೇನೇನು ತಂದಿದ್ದೀರಲ್ಲ ಇದೆಲ್ಲ ತುಂಬ.
ಅಮ್ಮ ತೊಳೆದು ಕೊಡು.
ಅದು ಒಂದೇ ಮೊದಲು ಒಂದೇ ತೊಗೊಂಡಾರಂತ, ಆಮೇಲೆ ಮತ್ತೆ ಬೇಕಾದ್ರೆ ಇನ್ನೊಂದು.
ಹ್ಞೂ
ಖರೆ ಚಲೋ ಐತಿ ಹಿಂಗೆ ನೋಡಿ ಅಲ್ಲ ಎಷ್ಟು ಆರಾಮ.
ಹ್ಞೂ
ಹಿಂಗೆ ಕಸ ಕೈಲಿ ತುಂಬಾಕೆ ಹತ್ತೋದಿಲ್ಲ ಈಗ.
ಹ್ಞೂ ಕರೆಕ್ಟ್ ಎಲ್ಲ ಇದೆ.
ಹಾಂ, ನೆಲ ಹತ್ತೋದು ಅದ ಅನ್ನತ್ತಿದ್ದೆ ನಾ, ಹೆಂಗೆ ಬರ್ತೈತೇನೋ ಅಂತ.
ಹ್ಞೂ
ಆದರೂ ಸರಿಯಾಗಿ ಇದಾಗೈತೆ ನೋಡಿರಿ.
ಮಸ್ತ್ ಅದು.
ಹ್ಞೂ ಮತ್ತು ಅದು ಕಸಬರ್ಗಿ ಅಲ್ಲಲ್ಲ ಇದು?
ಇದು ಕಸ್ಬರ್ಗಿ ಅಲ್ಲ.
ಅದೇ ಅದೇ ಅಲ್ಲಿಂದಲ್ಲೇ ಕಸ ತುಂಬಾಕದ ಅದು ಕೈಲಿ ತುಂಬ್ತೇವಲ್ಲ, ಅದು ಕೈಲಿ ತುಂಬೋದಿಲ್ಲ.
ಹ್ಞೂ ಕಸ್ಬರ್ಗಿ ನಡೀದೆ ಬೇರೆ ನಡೀದೆ
ಹ್ಞೂ ಅದೇ ಹ್ಞೂ ಅಲ್ಲಿಂದಲ್ಲೇ ತುಂಬ್ಕೊಳಕ್ಕೆ ಬರ್ತದೆ, ಕಸಬರ್ಗಿ ನಡೆಯಲ್ಲ ರೀ.
ನಡೀ.
ಈಗ ನಾವು ಹೆಂಗೆ ಹೊಡಿಬೇಕಾದ್ರೆ ಇಷ್ಟ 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 ಆಗ್ತದಲ್ಲ.
ಹ್ಞೂ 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 ಅದೇ ಅದೇ.
ಕಸ ತೊಗೊಂಡು ಹೊಡಿಬೇಕಾದ್ರೆ ರೊಟ್ಟಿ ಸುದ್ದ ಅಂತ ನಿಲ್ಲಕತ್ತಾರ.
ಹ್ಞೂ ಅದು ಕಸ ಗುಡಿಸಾದ್ಮೇಲೆ ಅಲ್ಲಿಂದ ಅಲ್ಲೇ ಸುಪ್ಲಿ ಥರ ಕಸ ತುಂಬ್ಕೊಳಕೈತಿ ಅದು.
ಇಷ್ಟ ಆಗ್ತದೆ ಏನು? ಕಸ ಕಸ ಗುಡ್ಸೋದನ್ನೇ ಇದು.
ಹ್ಞೂ ಈಗ ಟೈಮ್ ಆಯ್ತು ನೋಡಿ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನಾನು ಏನೇನು ಮಾಡಿದೆ ಅಲ್ಲ, ಇವತ್ತಿನ ಲಾಗ್ ಒಳಗೆ ಏನೇನು ಆಯ್ತಲ್ಲ, ನಾನು ಏನೇನು ಮಾಡಿದ್ದೀನಲ್ಲ ನೀವು ನೋಡಿರಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ಏನು ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮಗೆ ಭಾಳ ಧನ್ಯವಾದ ನೋಡಿ. ಮತ್ತು ನಾಳೆ ಹೊಸ ಲಾಗ್ ತೊಗೊಂಡು ಮತ್ತೆ ನಿಮ್ಮ ಜೊತೆ ಸಿ ಮತ್ತು ನಿಮ್ಗೆ ಸಿಗ್ತೀನಿ ನಾನು. ಅಷ್ಟೋ ತನಕ ಈ ವಿಡಿಯೋಸ್ ನೋಡ್ತಾ ಇರಿ, ಆರಾಮಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ, ಪ್ರೀತಿಯಿಂದಿರಿ.